ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಪಿ ಯು ಸಿ ಪ್ರಥಮ ವರ್ಷದ ಕನ್ನಡ ವಿಷಯವಾದ ಪದ್ಯ ಭಾಗ ಹತ್ತು, ನಾನು ಬರೀ ಭ್ರೂಣವಲ್ಲ, ಈ ಪದ್ಯ ಭಾಗಕ್ಕೆ ಸಂಬಂಧಿಸಿದ ಎಲ್ಲ ಪ್ರಶ್ನೆ ಉತ್ತರಗಳನ್ನು ಹಾಗೂ ಸಂದರ್ಭದೊಡನೆ ವಿವರಣೆಯನ್ನು ನೋಡ್ತಾ ಸಾಗೋಣ ಬನ್ನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ನಂಬರ್ ಒಂದು, ಅವ್ವನ ದೇಹದ ಮುಗುಳು ಯಾರು? ಅವ್ವನ ದೇಹದ ಮುಗುಳು ಅವಳ ಮಗಳು. ಎರಡು, ಭ್ರೂಣಾವಸ್ಥೆಯಲ್ಲಿರುವ ಮಗುವಿಗೆ ವಿಷವಾಗಿರುವುದು ಯಾವುದು? ಭ್ರೂಣಾವಸ್ಥೆಯಲ್ಲಿರುವ ಮಗುವಿಗೆ ಔಷಧಿಗಳೆಲ್ಲ ವಿಷವಾಗಿವೆ. ಮೂರು, ಭ್ರೂಣಾವಸ್ಥೆಯಲ್ಲಿರುವ ಮಗುವನ್ನು ಬೆನ್ನಟ್ಟರ್ ಬೆನ್ನಟ್ಟಿರುವುದು ಯಾವುದು? ಭ್ರೂಣಾವಸ್ಥೆಯ ಮಗುವನ್ನು ಕರಿಯುಗುರು ಬೆನ್ನಟ್ಟಿದೆ. ನಾಲ್ಕು, ಒಡಲೊಳಗಿನ ಮಗು ತನ್ನ ರಕ್ತವನ್ನು ಏನೆಂದು ಭಾವಿಸುತ್ತದೆ? ಒಡಲೊಳಗಿನ ಮಗು ರಕ್ತವನ್ನು ಪ್ರೀತಿಯ ರಸವೆಂದು ಭಾವಿಸುತ್ತದೆ. ಐದು, ತನ್ನನ್ನು ಉಳಿಸಿದರೆ ತಾಯಿಗೆ ಏನು ತರುವೆನೆಂದು ಮಗು ಹೇಳುತ್ತದೆ? ನಿನ್ನ ಬಾಳ ಹಸಿರಿಗೂ ಹೂ ತರುವೆನೆಂದು ಮಗು ಹೇಳುತ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಹೊಟ್ಟೆಯಲ್ಲಿರುವ ಮಗು ತನ್ನ ಉಸಿರಿಗೆ ಯಾವುದೋ ಪಾಶವಾಗಿದೆ ಎಂದು ಭಾವಿಸುತ್ತದೆ. ಹೊಟ್ಟೆಯಲ್ಲಿರುವ ಮಗು ತನ್ನ ಉಸಿರಿಗೆ ಔಷಧಿ ಗುಳಿಗೆ ಪಾಶವಾಗಿದೆ ಎಂದು ಭಾವಿಸುತ್ತದೆ. ಔಷಧಿಗಳೆಲ್ಲ ವಿಷವಾಗಿ ಗುಳಿಗೆಗಳೆಲ್ಲ ನಶೆಯಾಗಿವೆ ಎಂದು ಭಾವಿಸುತ್ತದೆ. ಎರಡು, ತಾನು ಬದುಕಿನಲ್ಲಿ ಇನ್ನೂ ಕಾಣಬೇಕಾಗಿರುವುದು ಏನೆಂದು ಒಡಲೊಳಗಿನ ಮಗು ಹೇಳುತ್ತದೆ? ತಾನು ಬದುಕಿನಲ್ಲಿ ಇನ್ನೂ ಕಾಣಬೇಕಾಗಿರುವುದು ಬದುಕಿನ ಆಕಾಶ ನೀಲಿ, ಗಾಳಿಯ ಮೃದು ಸ್ಪರ್ಶ ಹಾಗೂ ಹಸಿರು ನೆಲ ಎಂದು ಒಡಲೊಳಗಿನ ಮಗು ಹೇಳುತ್ತದೆ. ಮೂರು, ಭ್ರೂಣಾವಸ್ಥೆಯ ಮಗು ಏಕೆ ಗಾಬರಿಗೊಂಡಿದೆ? ಭ್ರೂಣಾವಸ್ಥೆಯ ಮಗು ಯಾರದೋ ಒತ್ತಾಸೆಗೆ, ತನ್ನ ಮೇಲಿನ ನಿರಾಸೆಗೆ ತಾಯಿ ಭ್ರೂಣ ಹತ್ಯೆಗೆ ಮುಂದಾಗುವುದಕ್ಕೆ ಮಗು ಗಾಬರಿಗೊಂಡಿದೆ. ನಾಲ್ಕು, ತನ್ನನ್ನು ಏಕೆ ಕಿತ್ತುಕೊಳ್ಳಬಾರದೆಂದು ಹೊಟ್ಟೆಯೊಳಗಿನ ಮಗು ಹೇಳುತ್ತದೆ? ತಾನು ತಾಯಿಯ ಮೈಗಂಧ ಹಾಗೂ ಉಡಿಯ ಮುತ್ತು ಆಗಿರುವುದರಿಂದ ತನ್ನನ್ನು ಕಿತ್ತುಕೊಳ್ಳಬಾರದೆಂದು ಮಗು ಹೇಳುತ್ತದೆ. ಐದು, ಹೊಟ್ಟೆಯೊಳಗಿನ ಮಗು ಯಾವ ವರವನ್ನು ಬೇಡುತ್ತದೆ? ಹೊಟ್ಟೆಯೊಳಗಿನ ಮಗುವು ತನ್ನ ಉಸಿರಿಗೆ ಭ್ರೂಣ ಹತ್ಯೆ ಮಾಡಿಸದ ಹಾಗೂ ಬದುಕುವ ಅವಕಾಶದ ವರವನ್ನು ಬೇಡುತ್ತದೆ.
ಈ ಕೆಳಗಿನ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ಒಂದು. ನಿನ್ನ ಕನಸಿನ ಅರಳವ್ವ. ಆಯ್ಕೆ ಪ್ರಸ್ತುತ ಮೇಲಿನ ವಾಕ್ಯವನ್ನು ಮಾಲತಿ ಪಟ್ಟಣಶೆಟ್ಟಿಯವರು ಬರೆದಿರುವ ನಾ ಬರೀ ಭ್ರೂಣನಲ್ಲ ಭ್ರೂಣವಲ್ಲ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ತಾಯಿಯ ಗರ್ಭದಲ್ಲಿರುವ ಹೆಣ್ಣು ಮಗು ತನ್ನ ತಾಯಿಗೆ ತಾನು ನಿನ್ನ ಮಗಳು ಎಂದು ನೆನಪಿಸುತ್ತಿದೆ. ಅವ್ವ, ನೀನು ನನ್ನನ್ನು ಕೇವಲ ಒಂದು ಭ್ರೂಣ ಎಂದು ತಿಳಿದುಕೊಳ್ಳಬೇಡ. ನಾನು ನಿನ್ನ ಪ್ರೀತಿಯ ಮಗಳು, ನಿನ್ನ ದೇಹದ ಕುಡಿ, ನಿನ್ನ ಕನಸಿನ ಅರಳು. ನಾ ಬರೀ ಭ್ರೂಣವಲ್ಲ ಒಂದು ಎಂದು ಹೊಟ್ಟೆಯೊಳಗಿನ ಮಗು ತಾಯಿಯನ್ನು ಎಚ್ಚರಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ತನ್ನ ಭ್ರೂಣ ಹತ್ಯೆಗೆ ಭೀತಳಾಗಿರುವ ಹೆಣ್ಣು ಮಗು ಆ ಭ್ರೂಣ ಹತ್ಯೆಗೆ ಮನಸ್ಸು ಮಾಡಬಾರದೆಂದು ತಾಯಿಯಲ್ಲಿ ಬೇಡಿಕೊಳ್ಳುತ್ತದೆ. ಅವ್ವ ತಾನು ಬರೀ ಮಗಳಲ್ಲ, ತಾಯಿಯ ದೇಹದ ಮುಗುಳು, ಆಕೆಯ ಕನಸಿನ ಅರಳು ಎಂಬ ನಂಬಿಕೆ ಆ ಮಗುವಿನಲ್ಲಿ ಇದೆ. ಮಗು ಇದನ್ನು ತನ್ನ ತಾಯಿಗೆ ನಿವೇದಿಸಿಕೊಂಡು ತನ್ನ ಭ್ರೂಣ ಹತ್ಯೆ ಬೇಡವೆನ್ನುತ್ತದೆ. ಆ ಬರೀ ಭ್ರೂಣವಲ್ಲವೆಂದು ನಾ ಬರೀ ಭ್ರೂಣವಲ್ಲವೆಂದು ಮಗು ಮಾತಿನಲ್ಲಿ ಹೇಳುತ್ತದೆ. ಎರಡು. ಪಾಶವಾಗಿದೆ ಯೌವನನ್ನು ಸಿರಿಗೆ. ಆಯ್ಕೆ ಮೇಲಿನಂತೆ ಬರೆಯಿರಿ. ಸಂದರ್ಭ: ಗರ್ಭ ಧರಿಸಿದ ಇವತ್ತಿನ ತಾಯಿ ಔಷಧಿ ಗುಳಿಗೆಗಳ ಮೊರೆ ಹೋಗಿದ್ದಾಳೆ. ಗರ್ಭದಲ್ಲಿರುವ ಮಗುವಿಗೆ ಅದರಿಂದ ಅದ್ಯಾವ ಅಡ್ಡ ಪರಿಣಾಮವಾಗುತ್ತಿದೆ ಎಂಬುದನ್ನು ಲೆಕ್ಕಿಸದೆ ಔಷಧಿ ಗುಳಿಗೆಗಳನ್ನು ತೆಗೆದುಕೊಳ್ಳುತ್ತಿದ್ದಾಳೆ. ಅದರ ಸಂಕಟದಿಂದ ನೊಂದುಕೊಂಡ ಮಗು, ಅವ್ವ, ನೀನು ತೆಗೆದುಕೊಳ್ಳುವ ಔಷಧಿ ಗುಳಿಗೆಗಳು ನನಗೆ ಪಾಶವಾಗಿವೆ, ಕೊಲ್ಲುತ್ತಿವೆ ಎಂದು ಹೇಳುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ತನ್ನ ಭ್ರೂಣ ಹತ್ಯೆಗೆ ತಾಯಿ ತೆಗೆದುಕೊಳ್ಳುವ ಔಷಧಿ ವಿಷವಾಗಿ, ಗುಳಿಗೆ ನಾಶೆಯಾಗಿ, ಉಸಿರಿಗೆ ಪಾಶವಾಗಿದೆ ಎಂಬ ಅರಿವು ಹೆಣ್ಣು ಮಗುವಿನಲ್ಲಿದೆ. ಈ ಭೀತಿಯನ್ನು ತಾವಿ ತಾಯಿಗೆ ತಿಳಿಸಿ ತನ್ನ ಭ್ರೂಣ ಹತ್ಯೆ ತಡೆಯಲು ಹೆಣ್ಣು ಮಗು ಪ್ರಯತ್ನಿಸುತ್ತದೆ ಎಂಬ ಮಾತುಗಳು ಸ್ವಾರಸ್ಯವಾಗಿವೆ. ಮೂರು. ಕಂಡಿಲ್ಲ ನಾ ನಿನ್ನ ಬದುಕಿನಾಗಸದ ನೀಲ. ಆಯ್ಕೆ ಮೇಲಿನಂತೆ. ಸಂದರ್ಭ: ಗರ್ಭದಲ್ಲಿರುವ ಮಗು ಏನೆಲ್ಲ ಕನಸುಗಳನ್ನು ಹೊತ್ತುಕೊಂಡು ಕುಳಿತಿದೆ. ಜನಿಸಿ ಈ ಸ್ವಚ್ಛಂದ ಭೂಮಂಡಲವನ್ನು ನೋಡಬೇಕೆಂದುಕೊಂಡಿದೆ. ಕೇಳವ್ವ, ನಾನಿನ್ನೂ ಕಂಡಿಲ್ಲ ಈ ನೀಲಿ ಆಕಾಶ, ಪೆಚ್ಚೆಯಂತ ನೆಲ, ಮೃದು ಗಾಳಿಯ ಸ್ಪರ್ಶ, ಇದೆಲ್ಲವನ್ನು ಪಡೆಯುವ ಪೂರ್ವದಲ್ಲಿಯೇ ನನ್ನನ್ನು ನಾಶಗೊಳಿಸದಿರು ಅವ್ವ ಎಂದು ಮಗು ತಾಯಿಯನ್ನು ಬೇಡಿಕೊಳ್ಳುವ ಸಂದರ್ಭ ಈ ಮೇಲಿನ ವಾಕ್ಯದಂತೆ ಬಂದಿದೆ. ಸ್ವಾರಸ್ಯ: ತನ್ನ ಪುಟ್ಟದಾದ ಜಗತ್ತಿಗೆ ಭ್ರೂಣಹತ್ಯೆಯ ಕರಿ ಉಗುರು ಬೆನ್ನಟ್ಟಿದ ಬಗ್ಗೆ ಹೆಣ್ಣು ಮಗುವಿಗೆ ಭೀತಿಯಿದೆ. ಬದುಕನ್ನು ಕಾಣದ ತಾನು ಅದಕ್ಕೂ ಮೊದಲೇ ಈ ಕರಿಯ ಉಗುರಿಗೆ ಬಲಿಯಾಗು ಬಲಿಯಾಗಬೇಕಾಗತ್ತಲ್ಲ ಎಂದು ಮಗು ಚಿಂತಿಸಿಕೊಟ್ಟು ಚಿಂತಿಸಿ ಕೆಟ್ಟು ಹೋಗುತ್ತಿದೆ. ಅದನ್ನು ತನ್ನ ತಾಯಿಗೆ ಹೇಳಿ ಭ್ರೂಣ ಹತ್ಯೆ ತಡೆಯಲು ಪ್ರಯತ್ನಿಸುತ್ತಿರುವ ಈ ಮಾತುಗಳು ಸ್ವಾರಸ್ಯವಾಗುತ್ತದೆ.
ನಾಲ್ಕು. ಯಾರದ್ಯಾಕವ್ವ ಒತ್ತಾಸೆ? ಆಯ್ಕೆ ಮೇಲಿನಂತೆ. ಸಂದರ್ಭ: ಗರ್ಭದಲ್ಲಿರುವ ಆ ಹೆಣ್ಣು ಮಗು ತಾಯಿಯನ್ನು ಪ್ರಶ್ನೆ ಕೇಳುವ ರೀತಿ ಇದು. ಏಕವ್ವ, ಯಾರದೋ ಒತ್ತಾಸೆಗಾಗಿ ನಿನ್ನ ನೀನು ನನ್ನನ್ನು ಹತ್ಯೆ ಮಾಡಲು ಪ್ರಯತ್ನಿಸುತ್ತಿರುವೆ? ಏಕವ್ವ ನಿನಗೆ ನನ್ನ ಮೇಲೆ ಇಷ್ಟೊಂದು ನಿರಾಸೆ? ನೀನೊಬ್ಬಳು ನನ್ನನ್ನು ಬದುಕಿಸದಿದ್ದರೆ ಇನ್ಯಾರು ನನ್ನನ್ನು ಬದುಕಿಸಲು ಸಾಧ್ಯ? ಗಾಬರಿಗೊಂಡಿದ್ದೇನವ್ವ, ನಾ ಬರೀ ಭ್ರೂಣನಲ್ಲ ಭ್ರೂಣವಲ್ಲ ಎಂಬ ಮಗುವಿನ ಮಾತುಗಳು ಇಲ್ಲಿ ಸಂದರ್ಭವಾಗಿದೆ. ಸ್ವಾರಸ್ಯ: ಇನ್ನೊಬ್ಬರ ಒತ್ತಾಸೆಗಾಗಿ ತನ್ನ ಮೇಲಿನ ನಿರಾಶೆಗೆ ತಾಯಿ ತನ್ನ ಭ್ರೂಣ ಹತ್ಯೆಗೆ ಮುಂದಾದದ್ದು ಹೆಣ್ಣು ಮಗುವಿಗೆ ಭಯವನ್ನುಂಟು ಮಾಡಿದೆ. ಇನ್ನೊಬ್ಬರ ಒತ್ತಾಸೆಗೆ ತನ್ನ ಮೇಲಿನ ನಿರಾಶೆಗೆ ತನ್ನನ್ನು ಕೊಲ್ಲದಿರು ಎಂದು ಮಗು ತಾಯಿಯನ್ನು ಬೇಡಿಕೊಳ್ಳುವ ಮಾತುಗಳು ಇಲ್ಲಿ ಸ್ವಾರಸ್ಯವಾಗಿದೆ. ಐದು. ನಿನ್ನವ್ವನಾಗಿಯೇ ಬರುವೆನೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಅವ್ವ, ಯಾವುದೋ ಒತ್ತಾಯಕ್ಕಾಗಿ ನನ್ನನ್ನು ನೀನು ನಾಶಗೊಳಿಸುವೆಯಾ? ಏಕೆ ಅವ್ವ ನನ್ನ ಮೇಲೆ ನಿನಗೆ ಇಷ್ಟೊಂದು ನಿರಾಶೆಯ ಭಾವ? ನನ್ನ ಮೈಯಲ್ಲಿ ಹರಿಯುತ್ತಿರುವುದು ಅದು ರಕ್ತವಲ್ಲ, ನಿನ್ನ ಪ್ರೀತಿಯ ರಸ. ನನಗೆ ಜನ್ಮ ನೀಡು ತಾಯಿ, ನೀನು ತಾಯಿಯ ಹಾಗೆ ನಾನು ನಾನು ನಿನ್ನ ಸೇವೆಯನ್ನು ಮಾಡಿ ಪುಣ್ಯ ಕಟ್ಟಿಕೊಳ್ಳುವೆ ಎಂಬ ಮಗುವಿನ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಯಾರದೊತ್ತಕ್ಕ ಯಾರದೋ ಒತ್ತಾಯಕ್ಕಾಗಿ ಅವ್ವ ನೀನು ನನ್ನನ್ನು ಕೊಲ್ಲಬೇಡ. ನಿನಗೆ ಗೊತ್ತಿಲ್ಲವೇ ಅವ್ವ ಮಗಳ ರಕ್ತ, ಅದು ಕೇವಲ ರಕ್ತವೆಂದು ತಿಳಿದುಕೊಳ್ಳಬೇಡ. ಅದು ನಿನ್ನ ಪ್ರೀತಿ, ನನ್ನ ಮೈಯಲ್ಲಿ ಹರಿಯುತ್ತಿರುವ ರಸವೆಂದು ತಿಳಿದುಕೋ. ನನ್ನನ್ನು ಉಳಿಸು, ಮುಂದೆ ನಿನ್ನ ತಾಯಿಯಾಗಿ ನಿನ್ನ ಸೇವೆಯನ್ನು ಮಾಡುವೆ ಎಂಬ ಮಗುವಿನ ಮಾತುಗಳು ಸ್ವಾರಸ್ಯವಾಗಿವೆ. ಆರು. ಚೆಲ್ಲಬೇಕೇ ಹುಡಿಯ ಮುತ್ತು. ಆಯ್ಕೆ ಮೇಲಿನಂತೆ. ಸಂದರ್ಭ: ಅವ್ವ, ಕೇವಲ ನಾನು ಒಂದು ಭ್ರೂಣವಲ್ಲ, ನಿನ್ನ ಗರ್ಭವೆಂಬ ಹುಡಿಯಲ್ಲಿ ಕಟ್ಟಿಕೊಂಡಿರುವ ಬೆಲೆ ಕಟ್ಟಲಾಗದ ಮುತ್ತು. ಆ ಮುತ್ತನ್ನು ನೀನು ನಿನ್ನ ಕೈಯಾರೆ ಕೆಡವಬೇಕೆಂದು ಕೊಂಡಿರುವೆಯಾ? ಅವ್ವ, ನಾನು ನಿನ್ನ ಮೈಗಂಧದಿಂದ ಉದಯಿಸಿದ ಜೀವ. ನನ್ನನ್ನು ಯಾರಾದರೂ ನಿನ್ನ ಮೈಯಿಂದ ಕಿತ್ತುಕೊಂಡರೆ ನಾ ಸತ್ತೆನವ್ವ ಎಂದು ಮಗು ಹೇಳುವ ಮಾತುಗಳು ಸಂದರ್ಭವಾಗಿದೆ. ಸ್ವಾರಸ್ಯ: ತಾನು ಬರೀ ತಾಯಿಯ ರಕ್ತವಲ್ಲ, ತಾಯಿ ಮೈಯಿಗೆ ಅಂಟಿದ ಗಂಧ, ಪ್ರೀತಿಯ ರಸ. ತಾಯಿಯ ಮೈಗಂಧದಿಂದ ತನ್ನನ್ನು ತನ್ನ ತಾಯಿ ಭ್ರೂಣ ಹತ್ಯೆಯಿಂದ ಕೊಲ್ಲುವುದು ಹೆಣ್ಣು ಮಗುವಿಗೆ ಸಹಿಸಲು ಸಾಧ್ಯವಾಗದ ದುಃಖವಾಗಿದೆ. ಅವ್ವ, ನಿನ್ನ ಮೈಗಂಧದಿಂದ ನನ್ನನ್ನು ಯಾರಾದರೂ ಕಿತ್ತುಕೊಂಡರೆ ನನಗೆ ಉಳಿಗಾಲವಿಲ್ಲವ್ವ ಎಂದು ಮಗು ವಿವರಿಸುವ ಮಾತುಗಳು ಸ್ವಾರಸ್ಯವಾಗಿವೆ.
ಏಳು. ಹೂ ತರುವೆನೇ ನಿನ್ನ ಹೆಸರಿಗೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ನನ್ನ ಮುದ್ದಿನ ಹಡೆದವ್ವ, ನನಗೆ ಬದುಕುವ ಭರವಸೆಯನ್ನು ಕೊಡು, ಭ್ರೂಣ ಹತ್ಯೆಯಿಂದ ನನ್ನನ್ನು ಉಳಿಸು. ನನಗೆ ನೀನು ಜನ್ಮ ನೀಡಿದ್ದಾದರೆ ನಿನ್ನ ಹೆಸರಿಗೆ ಕೀರ್ತಿಯನ್ನು ತರುವೆ, ನಿನ್ನ ಬಾಳ ಹಸಿರಿಗೆ ಹೂವನ್ನು ತರುವೆ ಎಂದು ಗರ್ಭದಲ್ಲಿನ ಮಗು ಬೇಡಿಕೊಳ್ಳುವುದು ಇಲ್ಲಿ ಸಂದರ್ಭವಾಗಿ ಬಂದಿದೆ. ಸ್ವಾರಸ್ಯ: ನನ್ನವ್ವ ಹೇಗಾದರೂ ಮಾಡಿ ತನ್ನ ಪ್ರಾಣವನ್ನು ಉಳಿಸಿಕೊಡು ಎಂಬುದು ಹೆಣ್ಣು ಮಗುವಿನ ಅಳಲಾಗಿದೆ. ಅಂತೆಯೇ ತನ್ನ ಉಸಿರಿಗೆ ವರವನ್ನು ಕೊಡುವಂತೆ ತಾಯಿಯನ್ನು ಬೇಡಿಕೊಳ್ಳುತ್ತದೆ. ಮಗು ತಾಯಿಯ ಬಾಳಿಗೆ ಹಸಿರಾಗಿ ಅವಳ ಉಸಿರಿಗೆ ಹೂವಾಗಿ ಕೀರ್ತಿಯನ್ನು ತರುವುದಾಗಿ ಮಗು ತಾಯಿಯಲ್ಲಿ ಬೇಡಿಕೊಳ್ಳುತ್ತದೆ ಎಂಬ ಮಾತುಗಳು ಸ್ವಾರಸ್ಯವಾಗಿವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಒಂದು. ಹೆಣ್ಣು ಭ್ರೂಣ ಹತ್ಯೆಯನ್ನು ಈ ಕವಿತೆ ಹೇಗೆ ವಿರೋಧಿಸುತ್ತದೆ? ಮಗುವಿಗೆ ತಾಯಿಯ ಗರ್ಭ ಒಂದು ಸುರಕ್ಷಿತ ತಾಣ. ಅದು ಪ್ರಕೃತಿಯ ನಿಯಮ. ಭ್ರೂಣ ಹತ್ಯೆ ಪ್ರಕೃತಿಯ ನಿಯಮ ಮೀರಿದ ಒಂದು ಹತ್ಯೆ. ಪ್ರತಿ ಜನಿಸುವ ಮಗುವಿಗೆ ತನ್ನದೇ ಆದ ಒಂದು ಅಸ್ತಿತ್ವವಿರುತ್ತದೆ. ಮಗು ಪ್ರತಿಭಟಿಸುವ ಮನೋಭಾವ ತಾಳುವುದು ಒಂದು ನ್ಯಾಯಸಮ್ಮತ. ಹೆಣ್ಣೆಂದ ಮಾತ್ರಕ್ಕೆ ಭ್ರೂಣ ಹತ್ಯೆ ಮಾಡುವ, ಗಂಡೆಂಬ ಮಾತ್ರಕ್ಕೆ ಪ್ರೋತ್ಸಾಹ ಕೊಡುವ ತಾರತಮ್ಯ ಭಾವನೆ ಅತ್ಯಂತ ಕೀಳಾದದ್ದು. ಮಗು ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ, ಅದು ತಾಯಿಯ ರಕ್ತವನ್ನು ಪ್ರೀತಿಯ ರಸದಂತ ಭಾವಿಸುತ್ತದೆ. ತಾನು ಬರೀ ರಕ್ತವಲ್ಲ, ತಾಯಿಯ ಮೈಗೆ ಅಂಟಿರುವ ಗಂಧವೆಂದು ತಿಳಿಯುತ್ತದೆ. ಹೀಗಿರುವಾಗ ಒಡಲ ಮುತ್ತನ್ನು ಭ್ರೂಣ ಹತ್ಯೆಯ ಮೂಲಕ ಕಿತ್ತೆಸೆಯುವುದು ಅಮಾನವೀಯತೆ ಎಂದು ಕವಿಯು ಭ್ರೂಣ ಹತ್ಯೆಯನ್ನು ಬಹುತೇಕವಾಗಿ ವಿರೋಧಿಸುತ್ತದೆ. ನಾ ಬರೀ ಭ್ರೂಣವಲ್ಲ ಎಂದು ಹೊಟ್ಟೆಯೊಳಗಿನ ಮಗು ಹೇಳಲು ಕಾರಣವೇನು? ಹೆಣ್ಣು ಮಗುವನ್ನು ಇತ್ತೀಚೆಗೆ ಕೇವಲ ಅದೊಂದು ಪೂರ್ಣ ವ್ಯವಸ್ಥೆ ಎಂಬ ನಿಷ್ಕಾಳಜಿಯಿಂದ ನೋಡುವುದು ಒಂದು ಸಾಮಾನ್ಯ ಪರಿಪಾಠವಾಗಿಬಿಟ್ಟಿದೆ. ಅದೊಂದು ಜೀವ, ಅದಕ್ಕೂ ಅವರದೇ ಆದ ಅದರದೇ ಆದ ಜೀವ, ಪ್ರೀತಿಯ ಬದುಕುವ ಆಸೆ, ಹೊರಗಿನ ಜಗತ್ತನ್ನು ನೋಡುವ ಆಸೆ ಇದೆ ಎಂದು ಯಾರೋ ವಿಚಾರಿಸಿದಂತಾಗಿದೆ. ಅದು ಮಾನವೀಯ ಸಂಗತಿಯೂ ಕೂಡ ಆಗಿದೆ. ಇದನ್ನು ಗರ್ಭದೊಳಗಿರುವ ಮಗು ಅತ್ಯಂತ ಚೆನ್ನಾಗಿ ಅರಿತಿದ್ದ. ಆದ್ದರಿಂದ ನಾ ಬರೀ ಭ್ರೂಣನಲ್ಲ ಭ್ರೂಣವಲ್ಲ ಎನ್ನುವುದು ಅದರ ವಾಸ್ತವ ಪ್ರಜ್ಞೆ. ಮೂರು. ಹೆಣ್ಣಿಗೂ ಸಮಾನವಾಗಿ ಬದುಕುವ ಹಕ್ಕಿದೆ ಎಂಬ ಆಶಯವು ಕವಿತೆಯಲ್ಲಿ ಹೇಗೆ ಧ್ವನಿತವಾಗಿದೆ? ಹೆಣ್ಣು ಸಹಿತ ಗಂಡಿನಂತೆ ಒಂದು ಜೀವ, ಅದಕ್ಕೂ ಆಸೆ ಆಕಾಂಕ್ಷೆಗಳು ಉಂಟು, ಬದುಕಿನ ಬಗೆಗೆ ಅಪಾರ ಪ್ರೀತಿ ಕಾಳಜಿಗಳೂ ಉಂಟು. ಇದನ್ನು ಪುರುಷ ಪ್ರಧಾನ ಸಮಾಜ ಗಮನ ಗಮನಿಸದೇ ಇಲ್ಲ, ಗಮನಿಸುವುದೇ ಇಲ್ಲ. ಹೆಣ್ಣು ಎಂದರೆ ಅದೊಂದು ಪೀಡೆ ಎಂಬಂತೆ ನೋಡುತ್ತಿರುವ ಸಮಾಜ, ಅಂತೆಯೇ ಹೆಣ್ಣು ಹುಟ್ಟಿದರೆ ಭ್ರೂಣ ಹತ್ಯೆ ಮಾಡುವುದು ಸರ್ವೇ ಸಾಮಾನ್ಯವಾದ ಸಂಗತಿಯಾಗಿದೆ. ಇಂತಹ ನಿಷ್ಕರುಣತ್ವ ಕೊನೆಗಾಣಬೇಕು. ಹೆಣ್ಣಿಗೂ ಗಂಡಿನಂತೆ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಮೊದಲಾದ ಕ್ಷೇತ್ರಗಳಲ್ಲಿ ಸಮಾನ ಸ್ಥಾನ ಮಾನ ಗೌರವಗಳು ಸಿಗಬೇಕು ಎಂಬುದು ಈ ಕವನದ ಪರಿಣಾಮಕಾರಿಯಾದ ಧ್ವನಿಯಾಗಿದೆ.
ನಾಲ್ಕು, ಈ ಕವಿತೆಯಲ್ಲಿ ಸ್ತ್ರೀ ಸಂವೇದನೆ ಹೇಗೆ ವ್ಯಕ್ತವಾಗಿದೆ? ಮಾಲತಿ ಪಟ್ಟಣಶೆಟ್ಟಿಯವರು ಮೂಲತಃ ಸ್ತ್ರೀ ಸಂವೇದನೆಯ ಪ್ರಮುಖ ಲೇಖಕಿಯರು. ಅವರ ಪ್ರಸ್ತುತ ಕವನ ಇದಕ್ಕೊಂದು ಜೀವಂತ ಉದಾಹರಣೆಯಾಗಿದೆ. ಈ ಕವನದ ಮೂಲಕ ಸ್ತ್ರೀ ಸಂವೇದನೆಯನ್ನು ಇಟ್ಟುಕೊಂಡಿರುವ ರಚಿತವಾದ ಕವನವಾಗಿದೆ. ಸ್ತ್ರೀ ಪುರುಷನಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ, ಅವಳಿಗೂ ತನ್ನದೇ ಆದ ಸಾಮರ್ಥ್ಯವಿದೆ ಎಂಬುದನ್ನು ತೋರಿಸಬಲ್ಲಳು. ನಮ್ಮ ಸಮಾಜ ಸ್ತ್ರೀಗೂ ಸಮಾನ ಹಕ್ಕು, ಸ್ಥಾನಮಾನ, ಘನತೆ, ಗೌರವಗಳನ್ನು ಕೊಡಬೇಕು ಎಂಬುದೇ ಈ ಕವಿತೆಯಲ್ಲಿ ವ್ಯಕ್ತವಾಗಿರುವ ಸ್ತ್ರೀ ಸಂವೇದನೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.